Hi ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪ್ರಾನ್ಸ್ ಥಿಕ್ ಮಸಾಲ ಮಾಡ್ತಾ ಇದ್ದೇನೆ, ಮೀನ್ಸ್ ಥಿಕ್ ಗ್ರೇವಿ. ಇವಾಗ ಪ್ರಾನ್ಸನ್ನು ಚೆನ್ನಾಗಿ ತೊಳ್ಕೊಂಡು ಅದರದ್ದು ಕಪ್ಪೆಲ್ಲ ಇದೆಯಲ್ಲ ನೋಡಿ, ಅದೆಲ್ಲ ಕ್ಲೀನಾಗಿ ತೆಕ್ಕೊಂಡು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪೌಡರ್, ಒಂದು ಒಂದು ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಮೂರು ಸ್ಪೂನಷ್ಟು ಮೊಸರು ಹಾಕಿ ಚೆನ್ನಾಗಿ ಮ್ಯಾರಿನೇಷನ್ ಮಾಡೋಣ. ನೋಡಿ, ಇವಾಗ ಇದೆಲ್ಲ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಹಾಗೇನೆ ಬಿಡೋಣ. ಇವಾಗ ನಾನು ಬೇರೆ ಒಂದು ಪಾತ್ರೆಗೆ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಗಾತ್ರದ ನೀರುಳ್ಳಿ, ಸ್ವಲ್ಪ ಶುಂಠಿ, ಒಂದು ಫುಲ್ ಗೆಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು ದೊಡ್ಡ ಗಾತ್ರದ ಟೊಮೆಟೊ, ಇದೆಲ್ಲವನ್ನು ನಾನು ತೆಂಗಿನೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಎಲ್ಲ ಒಂದೊಂದಾಗಿ ಹಾಕೋಣ ನಾವು. ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ನಾವೆಲ್ಲವನ್ನು ಫ್ರೈ ಮಾಡಿ ತೆಗೆಯೋಣ. ತುಂಬ ಈಸಿಯಾಗಿ ಮಾಡುವ ರೆಸಿಪಿ, ಎಲ್ಲರೂ ಟ್ರೈ ಮಾಡಿ. ತುಂಬ ಟೇಸ್ಟಿಯಾಗಿದೆ. ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಸ್ವಲ್ಪನೇ. ನಾವು ನಿತ್ಯಕ್ಕೆ ಏನು ಯೂಸ್ ಮಾಡ್ತೇವೆ ಅದೇನೆಯ. ಫೈನಲಿ ನಾವು ಈ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಪ್ಯಾನಿಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ನಾನು ಏನು ಮ್ಯಾರಿನೇಟ್ ಮಾಡ್ಕೊಂಡ ಇದು ಪ್ರಾನ್ಸ್ ಇದೆ ನೋಡಿ, ಅದನ್ನೆಲ್ಲ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಡೀಪ್ ಫ್ರೈ ಬೇಡ, ಜಸ್ಟ್ ಒಂದು ಬ್ರೌನಿಷ್ ಬಂದರೆ ಸಾಕು. ನೋಡಿ, ನಾವು ಆಯಿಲು ತುಂಬ ಹಾಕಿದ್ರಿಂದ ನೋಡಿ ಆಲ್ರೆಡಿ ಅದು ಎಣ್ಣೆಯಲ್ಲಿ ಬ್ರೌನ್ ಕಲರಾಗಿ ಬಂದಿದೆ ನೋಡಿ. ಇವಾಗ ನಾವು ಇದನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಹಾಗೆ ಇನ್ನು ಬಾಕಿ ಉಳಿದ ಪ್ರಾನ್ಸ್ ಕೂಡ ಹಾಕ್ಕೊಂಡು ನಾನು ಅದನ್ನು ಕೂಡ ಫ್ರೈ ಮಾಡಿ ಎತ್ತಿಟ್ಕೊಳ್ತೇನೆ. ಇವಾಗ ನೋಡಿ, ಇದು ಕೂಡ ಫ್ರೈ ಆಗಿದೆ. ಇದನ್ನು ಕೂಡ ಅದೇ ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೇನೆ. ಇವಾಗ ನೋಡಿ, ನಾವೇನು ಮ್ಯಾರಿನೇಷನ್ ಮಾಡಿದ ಗ್ರೇವಿ ಇದೆ ನೋಡಿ, ಬಾಕಿ ಉಳ್ಕೊಂಡದ್ದು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇದು ಗ್ರೈಂಡ್ ಮಾಡಿದ ಪೇಸ್ಟ್ ಕೂಡ ಹಾಕ್ತಾ ಇದ್ದೀನಿ.
ಇದು ಚೆನ್ನಾಗಿ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟರವರೆಗೆ ಹೀಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಐದು ನಿಮಿಷ ಕಾಲ ನಾವು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದರಲ್ಲೇ ಇರೋದು ಟೇಸ್ಟು. ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಅದಾದ ಒಂದು ಐದು ನಿಮಿಷ ಆದ ನಂತರ ನಾವು ಮಿಕ್ಸಿ ಜಾರಿಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಆ್ಯಡ್ ಮಾಡಿಕೊಂಡು ಹಾಕೋಣ. ಯಾಕಂದರೆ ಜಾಸ್ತಿ ಬೇಡ, ನಾನಿದು ಮಸಾಲೆ ತಿಕ್ಕಾಗಿ ಮಾಡ್ತಾ ಇದ್ದೇನೆ, ನೀರಾಗಿ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಏನು ನಾವು ಫ್ರೈ ಮಾಡಿ ಎಟ್ಕೊಟ್ ಎತ್ತಿಟ್ಕೊಂಡ ಪ್ರಾನ್ಸನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ಸಲ ಮಾಡಿ ಎಲ್ಲರೂ ಟ್ರೈ ಮಾಡಿ, ನಿಮಗೆ ಇಷ್ಟ ಆದಲ್ಲಿ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ನಾನು ಫೈನಲಿ ಇದಕ್ಕೆ ಮಟನ್ ಮಸಾಲೆ ಆ್ಯಡ್ ಮಾಡ್ತಾ ಇದ್ದೇನೆ. ಮಟನ್ ಮಸಾಲೆ ಹಾಕಿದ್ರೇ ತುಂಬ ಟೇಸ್ಟ್ ಬರೋದು. ಓಕೆ, ನಿಮಗೆ ಮಟನ್ ಮಸಾಲೆ ಇಲ್ಲ ಅಂತ ಹೇಳಿದರೆ ಗರಂ ಮಸಾಲೆ ಕೂಡ ಹಾಕ್ಬೋದು. ಆದರೆ ಮಟನ್ ಮಸಾಲೆಯಲ್ಲಿ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಫ್ಲೇವರ್ ಬಿಡ್ತಾ ಇದೆ. ಈಗ ಇವಾಗ ನಾವೊಂದು ಮುಚ್ಚಳ ಮುಚ್ಕೊಂಡು ಚೆನ್ನಾಗಿ ಕುದಿ ಬರುವವರೆಗೆ ಕುದಿಸೋಣ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಇಷ್ಟೇ ತಿಕ್ಕು ಬೇಕು ನೋಡಿ. ಇವಾಗ ನೋಡಿ, ಪ್ರಾನ್ಸ್ ಥಿಕ್ ಮಸಾಲ ರೆಡಿಯಾಗಿದೆ. ಇದು ಅನ್ನದ ಜೊತೆ, ನೀರು ದೋಸೆ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆ ಎಲ್ಲವೂ ಒಳ್ಳೆಯ ಕಾಂಬಿನೇಷನ್, ತುಂಬ ಟೇಸ್ಟಿಯಾಗಿದೆ. ಈಸಿಯಾಗಿ ಮಾಡುವ ರೆಸಿಪಿ. ನೀವೆಲ್ಲರೂ ಈ ರೆಸಿಪಿಯನ್ನು ಟ್ರೈ ಮಾಡಿ. ನನ್ನ ಈ ವಿಡಿಯೋ ಲೈಕ್ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.